ನಮಸ್ತೆ, PaviPallavi YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬನ್ನಿ ನಾವೊಂದು ಮಾವಿನ ಹಣ್ಣಿನ ಮೆಣಸ್ಕಾಯಿ ಹೇಗೆ ಮಾಡುವುದಂತ ನೋಡ್ಕೊಂಡು ಬರುವ. ಇದು ನಮ್ಮ ಉಡುಪಿ ಮಂಗಳೂರು ಕಡೆ ಜಾಸ್ತಿ ಮಾಡ್ತಾ ಇರ್ತಾರೆ. ನಾನಿಲ್ಲಿ ಎರಡೇ ಎರಡು ಮಾವಿನಕಾಯಿ ತಗೊಂಡಿದ್ದೇನೆ, ಚಿಕ್ಕದು.
आज हम बोलेंगे और तुम सुनोगे।
ಇದು ಕಾಟು ಮಾವಿನ ಹಣ್ಣು, ಯಾವುದು ಕೂಡ ಆಗುತ್ತೆ.
पता है, जब तुमने हमें मना कर दिया था ना, तुम्हारा और हमारा कोई मैच नहीं, तुम्हें बुरा तो बहुत लगा था, पर समय के साथ साथ हम समझ गए थे कि तुम सही कह रहे थे।
ಈಗ ಇದನ್ನು ಕಟ್ ಮಾಡುವ. ಇದನ್ನು ನಾನು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೇನೆ. ಇನ್ನು ಇದನ್ನು ಕಟ್ ಮಾಡಿ ಇದರಲ್ಲಿರುವಂಥ ಮಾವಿನ ಹಣ್ಣಿನ ರಸ ತೆಗೆಯುವ. ನಾನು ಇದರಲ್ಲಿ ಸಿಪ್ಪೆ ಕೂಡ ಬಳಸ್ತಾ ಇದ್ದೇನೆ, ಯಾಕೆಂದರೆ ನನಗೆ ಸಿಪ್ಪೆ ತುಂಬ ಇಷ್ಟ ಆಗುತ್ತೆ.
और मैं ये बात अभी भी समझ गया कि तुम पहले डिसाइडेड क्यों कर लिया था उस वक्त तुम्हारा तो नाम बिगड़ा नहीं बिगड़ा है, हो सकता है कि तारीफ नहीं कर रहे हैं, पर क्या तुम हमें
ಹಾಗೆ ಇದು ಕಹಿ ಕೂಡ ಇಲ್ಲ ಸಿಪ್ಪೆ. ಕೆಲವು ಮಾವಿನ ಹಣ್ಣಿದ್ದು ಸಿಪ್ಪೆ ಕಹಿ ಇರುತ್ತೆ. ಆ ಥರ ಇದ್ದರೆ ನೀವು ಕೇವಲ ಅದರ ರಸ ಹಿಂಡಿ ಹಾಕ್ಕೊಳ್ಳಿ, ಸಿಪ್ಪೆಯನ್ನು ಬಿಸಾಡಿ.
देखो, हम तुम्हें पूरी दुनिया तुम्हारी औकात नहीं कर सकते, पर इतना जरूर कह सकते हैं, कि हमारी पूरी दुनिया तुम्हारे आसपास ही घूम रही है।
ನಾನಿಲ್ಲಿ ಜಾಸ್ತಿ ಹಿಂಡಿ ತೆಗಿತಾ ಇಲ್ಲ, ಯಾಕೆಂದರೆ ಸಿಪ್ಪೆ ಬಳಸುವ ಕಾರಣ. ಈಗ ಎರಡು ಮಾವಿನ ಹಣ್ಣನ್ನು ನಾವು ಕಟ್ ಮಾಡಿಕೊಂಡು
तुम्हारे कुछ कहने से पहले ही हम तुम्हारी सारी बातें जान लेते हैं और मानेंगे भी, उम्मीद करते हैं कि तुम हमारी बात पे गौर करोगे
ನೀವು ನೋಡ್ಬೋದು, ತುಂಬಾ ಇದನ್ನು ನೋಡಿದಾಗಲೇ ಬಾಯಲ್ಲಿ ನೀರು ಬಂದುಬಿಡುತ್ತೆ, ಅಷ್ಟು ಇಷ್ಟ ಆಗುತ್ತೆ. ಇದರ ರೆಸಿಪಿನೂ ಅಷ್ಟೇ. ಇದರ ಎದುರಿಗೆ ನಿಮಗೆ ಯಾವುದೇ ಚಿಕನ್, ಮಟನ್, ಫಿಶ್ ಯಾವುದು ಬೇಡ.
और हम तब तक उम्मीद नहीं छोड़ेंगे जब तक तुम किसी और की नहीं हो जाती।
ಇದು ಒಂದು ಮಾವಿನ ಹಣ್ಣು ಇದ್ದರೆ ಸಾಕಾಗುತ್ತೆ, ಹೊಟ್ಟೆ ತುಂಬ ಊಟ ಅಂತಲೇ ಹೇಳ್ಬೋದು.
हमें उम्मीद रहेगी कि तुम हमारी ही होगी।
ನಾನೀಗ ಸ್ವಲ್ಪ ಸ್ವಲ್ಪ ಇದರ ರಸ ಹಿಂಡ್ತೀನಿ ಅಷ್ಟೇ. ನೀವಿಲ್ಲಿ ನೋಡ್ಬೋದು, ಇಲ್ಲಿ ತುಂಬ ಮಳೆ ಮಂಗಳೂರಲ್ಲಿ. ಹಾಗೆ ನಾನು ಮಾತಾಡೋದು ಕೇಳಿಸ್ತಾ ಇಲ್ಲ ಅಂತ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಈಗ ಕೊಡುವಾಗಲೂ ತುಂಬ ಮಳೆನೇ ಬರ್ತಾ ಇದೆ. ಮಳೆಗಾಲಕ್ಕೆಲ್ಲ ಇದು ತುಂಬ ಹೇಳಿ ಮಾಡಿಸಿದಂಥ ರೆಸಿಪಿ ಅಂತಲೇ ಹೇಳ್ಬೋದು. ಇದು ನಾನು ವಿಲೇಜ್ ಅಂದರೆ ಹಳ್ಳಿ ಸ್ಟೈಲಲ್ಲಿ ಮಾಡೋದ್ರಿಂದ ಜಾಸ್ತಿ ಏನು ಐಟಮ್ ಬೇಕಿಲ್ಲ ಇದಕ್ಕೆ. ನೋಡಿ, ಈಗ ಒಂದು ಪುಟಾಣಿ ಪಾತ್ರೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಇದು ಸ್ವಲ್ಪ ಬಿಸಿ ಆಗುವಾಗ ಇದಕ್ಕೆ ಎಣ್ಣೆ ಹಾಕುವ. ಯಾವ ಎಣ್ಣೆ ಕೂಡ ಹಾಕ್ಬೋದು, ನಾನು ಮಾತ್ರ ತೆಂಗಿನ ಎಣ್ಣೆ ಹಾಕ್ತಾ ಇದ್ದೀನಿ. ಕೆಲವರಿಗೆಲ್ಲ ಏನು ಊಟ ಮಾಡಲಿಕ್ಕೆ ಸೇರಲ್ಲ, ಏನು ಊಟ ಮಾಡೋದೇ ಬೇಡ ಅಂತ ಅನಿಸುವಾಗಲೂ ಇದನ್ನು ಮಾಡಿಕೊಡಿ, ತುಂಬ ಇಷ್ಟಪಟ್ಟು ಊಟ ಮಾಡ್ತಾರೆ ಅಂತಲೇ ಹೇಳ್ಬೋದು. ಈಗ ಎಣ್ಣೆ ಬಿಸಿಯಾದಾಗ ನಾನು ಇದಕ್ಕೆ ಸಾಸಿವೆ ಹಾಕ್ತೀನಿ. ಸಾಸಿವೆ ಸ್ವಲ್ಪ ಜಾಸ್ತಿ ಇದಕ್ಕೆ, ಮೆಣಸ್ಕಾಯಿ ಅಂದರೆ ಸಾಸಿವೆ ಸ್ವಲ್ಪ ಜಾಸ್ತಿ ಬೇಕೇ ಬೇಕು. ಈಗ ಸಾಸಿವೆ ಚಟಪಟ ಅನ್ನುವಾಗ ಒಂದು ಮೂರು ನಾಲ್ಕು ಎಸಳು ಜಜ್ಜಿದ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಎಷ್ಟು ಕೂಡ ಹಾಕ್ಬೋದು. ಹಾಗೆ ಕೆಲವು ಹೇಗಿರುತ್ತೆ ಅಂದರೆ ಮಾವಿನಕಾಯಿ ತುಂಬ ಸಿಹಿ ಇರುತ್ತೆ, ಹುಳಿ ಇರಲ್ಲ. ಇನ್ನು ಕೆಲವು ಮಾವಿನಕಾಯಿ ಹುಳಿ ಇರುತ್ತೆ, ಸಿಹಿ ಇರಲ್ಲ. ಹಾಗೆಲ್ಲ ಇರುವಾಗ ಉಂಟಲ್ಲ, ನಿಮಗೆ ಬೇಕಿದ್ದರೆ ಎಕ್ಸ್ಟ್ರಾ ಬೆಲ್ಲ ಸೇರಿಸ್ಕೋಬೋದು ಸಿಹಿಗೆ. ಹಾಗೆ ಹುಳಿಗೆ ಹುಣಸೆ ಹಣ್ಣು ಸಹ ಸೇರಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕಿದ ನಂತರ ಮೆಣಸಿನ ಹುಡಿ.
ಇದು ನಾನೇ ಮನೆಯಲ್ಲಿ ಮಾಡಿದ್ದು, ಯಾವುದು ಕೂಡ ಆಗುತ್ತೆ. ಮೆಣಸಿನ ಹುಡಿ ಒಂದು ನಾನು ಎರಡು ಚಮಚದಷ್ಟು ಹಾಕ್ಕೊಂಡಿದ್ದೀನಿ, ನೀವು ನೋಡ್ಬೋದು. ಅದು ಸ್ವಲ್ಪ ಮೆಣಸಿನ ಹುಡಿ ಫ್ರೈ ಆಗುವಾಗ ನಾವಿದಕ್ಕೆ ಹಿಸುಕಿದಂಥ ಮಾವಿನ ಹಣ್ಣನ್ನು ಹಾಕ್ಕೊಳ್ಳುವ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸಬೇಕು. ಇದರಲ್ಲಿ ಬೇರೆ ಏನು ಹಾಕಬೇಕಂತಲೇ ಇಲ್ಲ. ಇದಕ್ಕೆ ಬೇಕಿದ್ದರೆ ಸ್ವಲ್ಪ ಹುಳಿ ಇಲ್ಲ ಅಂದರೆ ಸಿಹಿ ಹಾಕ್ಕೊಳ್ಳಿ. ಇದು ತುಂಬ ಟೇಸ್ಟಿಯಾದ ಮಾವಿನ ಹಣ್ಣು, ಇದಕ್ಕೆ ಯಾವುದೂ ಎಕ್ಸ್ಟ್ರಾ ಬೇಕಂತಲೇ ಇಲ್ಲ. ಇದನ್ನು ಎಲ್ಲ ತುಂಬ ರಸ ಬಿಡ್ತಾ ಬರ್ತಾ ಉಂಟು. ಸ್ವಲ್ಪ ಮಾತ್ರ ಉರಿ ಅದಾ ಉರಿಯಲ್ಲಿ ಇರಲಿ ಆಯಿತಾ. ಅಂದರೆ ನಾನೀಗ ಚಿಕ್ಕ ಇದು ನೀವು ಎಕ್ಸ್ಟ್ರಾ ಎಷ್ಟು, ನಾನಿಲ್ಲಿ ಎರಡೇ ಮಾವಿನ ಹಣ್ಣು ತಗೊಂಡಿದ್ದೀನಿ. ಈಗ ನಾನು ಇದಕ್ಕೆ ಉಪ್ಪು ಸಹ ಹಾಕಿದೆ. ಇನ್ನೊಂದು ಚಿಕ್ಕ ಮಿಕ್ಸ್ ಕೊಟ್ಟು ನೋಡ್ತಾ ಇರ್ಬೋದು, ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಬೇರೆ ಏನೂ ಹಾಕಿ ನಾನು ಬೇರೆ ಏನೂ ಹಾಕಲಿಲ್ಲ, ನೀವೇ ನೋಡಿದ್ರಲ್ವ. ಸ್ವಲ್ಪ ಉಪ್ಪು ಮತ್ತು ಮೆಣಸಿನ ಹುಡಿ ಅಷ್ಟೇ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ದರೆ ಉದ್ದಿನ ಬೇಳೆ ಎಲ್ಲ ಹಾಕ್ಕೋಬೋದು. ಅದೇ ಉರಿಯಲ್ಲಿ ಒಂದು ಎರಡು ಮೂರು ನಿಮಿಷ ಬೆಂದರೂ ಸಾಕಾಗುತ್ತೆ ಇದು. ಜಾಸ್ತಿ ಏನು ಬೇಯಬೇಕು ಅಂತ ಏನಿಲ್ಲ. ನಾನು ಸ್ವಲ್ಪ ಟೇಸ್ಟ್ ಮಾಡ್ತಾ ಇದ್ದೀನಿ, ತುಂಬಾ ಸಖತ್ತಾಗಿ ಬಂದಿದೆ. ಈಗ ನಾನು ಒಂದು ಕುದಿ ಬರಲಿ ಅಂತ ಸ್ವಲ್ಪ ಹೊತ್ತು ಮುಚ್ಚಳದಿಂದ ಮುಚ್ಚಿದೆ ನೋಡಿ. ಈಗ ಒಳ್ಳೆ ರಸ ಎಲ್ಲ ಬಿಟ್ಕೊಂಡು ಹೇಗೆ ಆಗಿದೆ ನೋಡ್ಬೋದು ನೀವು. ಗ್ರೇವಿ ತುಂಬ ಸಖತ್ತಾಗಿದೆ. ನಂದು ಊಟ ಆಗಿದೆ, ಆದರೂ ಸಹ ಇದನ್ನು ನೋಡುವಾಗ ಯಾಕೋ ಹಸಿವೆ ಆಗ್ತಾ ಉಂಟು. ಹಾಗೆ ಒಂದು ಮಾವಿನ ಹಣ್ಣಿನ ಗೆರಟೆ ತೆಕ್ಕೊಂಡು ಊಟ ಮಾಡುವ ಅಂತ ಇನ್ನೂ ಸ್ವಲ್ಪ ಹೊಟ್ಟೆ ಫುಲ್ ಇದ್ದರೂ ಊಟ ಮಾಡುವ ಮಾಡುವ ಅಂತ ಅನಿಸುತ್ತೆ ಇದನ್ನು ನೋಡಿದಾಗ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಹೇಗೈತೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟೇ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you. ನಾನಿನ್ನು ಊಟ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ಮ್ಯಾಂಗೋ ಮೆಣಸ್ಕಾಯಿ ರೆಸಿಪಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ.